ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ.
ನಮಸ್ಕಾರ.
ನಾನಿವತ್ತು ಒಂದು ಪ್ರಸಿದ್ಧ ಲಿಂಬೆ ತೋಟಗಾರರದಾರ ಇಲ್ಲಿ. ಎಲ್ಲಿ ಬರುತ್ತಿದ್ದು ಅಂದ್ರೆ ಜುಮ್ನಾಳ್. ಬಿಜಾಪುರದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
10 ಕಿಲೋಮೀಟ್ರ್ ಆಗ್ತದೆ ಸರ್.
10. ಬಿಜಾಪುರದಿಂದ 10 ಕಿಲೋಮೀಟ್ರ್ ಜುಮ್ನಾಳ್ ಆಗುತ್ತೆ. ಆ ಜುಮ್ನಾಳದಲ್ಲಿ ಬಿಜ್ಜರಗಿ ಸಾವ್ಕಾರ ಅಂತ ಬರ್ತಾರೆ. ಸರ್, ತಮ್ಮ ಹೆಸರು ಹೇಳಿ ಸರ್.
ಲಕ್ಷ್ಮಣ್ ನಾಗಪ್ಪ ಬಿಜ್ಜರಗಿ ಹತ್ರ.
ಲಕ್ಷ್ಮಣ್ ನಾಗಪ್ಪ ಬಿಜ್ಜರಗಿ ಅಂತೇಳಿ. ಇವರು ಇವ್ರ ಬ್ರದರ್. ನಿಮ್ಮ ಬ್ರದರ್ ಹೆಸರು ಏನು ರೀ ಸರ್?
ರಾಮಪ್ಪ ನಾಗಪ್ಪ ಬಿಜ್ಜರಗಿ ಹತ್ರ.
ರಾಮಪ್ಪ ನಾಗಪ್ಪ ಬಿಜ್ಜರಗಿ ಅಂತ ಇಬ್ಬರು ಕೂಡಿ ಮಾಡ್ತಾರೆ ಇವರು.
ಹಾಂ, ಇಬ್ಬರು ಜಾಯಿಂಟ್ ಫ್ಯಾಮ್ಲಿನೇ ಅದ್ರಿ.
ಬರೀ 100 ನಿಂಬೆ ಗಿಡದ ಮೇಲೆ 2 ತೋಟ ಖರೀದಿ ಮಾಡ್ಯಾರ ಇವರು. 100 ಇದ್ದು ನೋಡಿ ಸರ್, ಬರೀ 100 ನಿಂಬೆ ಗಿಡದ ಮೇಲೆ ಅವು ತೆಗ್ದಾರ.
ಹಾಂ, 100 ಇದ್ದವು ರೀ ಸರ್.
ಈಗ 30 ವರ್ಷ ಆದ್ಮೇಲೆ ತೆಗ್ದೀನಿ ಅಂತ ಹೇಳಿದ್ದಾರೆ.
ವಾರಕ್ಕೆ 100 ಡಾಕ್ತನ ಹರಿದೇವ್ರಿ ಸರ್.
ಹಾಂ, ವಾರಕ್ಕೆ 100 ಡಾಗತನ ಹರ್ತಾರೆ ಅವ್ರು.
100 ಗಿಡದಾಗ 100 ಡಾಕ್ತನ ತೆಗ್ದೇವ್ರಿ. ಅವಾಗ ಎಲ್ಲಿ ಸರ ರೇಟ ಈ ರೇಟ್ ಇದ್ದಿಲ್ಲ ರೀ ಅವಾಗ.
ಹಾಂ,
ಆ ಟೈಮ್ದಾಗ 700 800 ಅಂದ್ರೆ ಹೈಯೆಸ್ಟ್ ರೇಟ್ ರೀ, ಹೈಯೆಸ್ಟ್.
ಹೈಯೆಸ್ಟ್ ಅಂಥದ್ರಾಗ ಅವರು ಎರಡೆರಡು ತೋಟ ಖರೀದಿ ಮಾಡಿದ್ದಾರೆ.
ಅವಾಗ ಪಗಾರು ಕಮ್ಮಿ ರೀ, ಹೆನ್ನಾಳಿಂದ ಎಲ್ಲ ಕಡೆ 30 ರೂಪಾಯಿ ಪೇಮೆಂಟ್ ರೀ ಸರ್.
30 ರೂಪಾಯಿ ಪೇಮೆಂಟ್, ಈಗ 400 ರೂಪಾಯಿ ಆಗ್ಯದ ರೀ.
ಹ್ಞೂ ರೀ, 700 800 ಮಾರಿದ್ರೆ ಅವಾಗ 700 800 ಮಾರಿದ್ರು ಈಗ 3000 4000 ಮಾರ್ದಂಗೆ ರೀ ಆ ಟೈಮ್ದಾಗ.
ಹಾಂ ರೀ.
ಮತ್ತು
ಅದಕ್ಕೆ ನನ್ನ ವೀಕ್ಷಕರು, ನನ್ನ ಸಬ್ಸ್ಕ್ರೈಬರ್ ಚಂದಾದಾರರು, ನೀವೆಲ್ಲ ಮಾಡ್ತೀರಿ ಸರ, ಲಿಂಬೆ ಹಣ್ಣಿಂದೇ ಒಂದು ಸೆಪ್ರೇಟ್ ಮಾಡಿರಲ್ಲ, ನಮ್ಗೆ ಅದರ ಅನುಭವ ಬರಲಿ ಅಂತಂದ ಕೂಡಲೇ ಬಿಜ್ಜರಗಿ ಸಾವುಕಾರನ ಹುಡುಕೋತ ನಾನು ಬಂದಿದ್ದೀನಿ. ಹಾಂ, ಈಗ ಇದು ಹಿಂದಿಂದ ಏನದ ಸರ್, ಇಲ್ಲಿ ಎಷ್ಟು ಗಿಡ ಅವ್ರಿ ಸರ್ ಇವು?
ಬರೋಬರ್. ಇವು 80 ಅದಾವ ರೀ ಸರ್ ಈಗ.
80 ಗಿಡ.
ಹಾಂ,
ಈಗ ಇಲ್ಲಿ ಅಗತಿ ಮಾಡ್ಸಲ್ಕತ್ತಾರ, ಅದನ್ನು ನೋಡೋಕೆ ಬಂದಿದ್ದೀವಿ. ಇದಾದ ಕೂಡಲೇ ಅಲ್ಲಿ ಎಷ್ಟು ಗಿಡ?
ಅಲ್ಲಿ 300 ಅದಾವ ರೀ ಸರ್.
ಇದ್ರ ಪಕ್ಕದಲ್ಲೇ ಗಿಡ 300 ಗಿಡ ಅವ, ನಿಂಬೆ ಗಿಡ. ಹಾಂ, ಅವನ್ನು ತೋರಿಸ್ತೀನಿ ನಿಮ್ಗೆ. ಈಗ ಏನದ, ಇಲ್ಲಿ ಒಳಗೆ ಹೋಗಿ ಎಲ್ಲ ಲಿಂಬೆ ಗಿಡದ ಹ್ಯಾಂಗೆ ಅಗತಿ ಮಾಡ್ಲಿಕತ್ತಾರ ತಮಗೆ ತೋರಿಸ್ತೀನಿ. ಹಾಂ, ನಂತರ ಅವ್ರ ಅನುಭವವನ್ನು ನಾವು ನಂತರ ಎಲ್ಲ ಮುಗಿದ ಕೂಡಲೇ ಹಂಚ್ಕೊಳ್ಳೋಣ ಅವ್ರ ಜೊತೆ ಕುಂತು. ಬನ್ನಿ, ಅವ್ರ ತೋಟದೊಳಗೆ ಹೋಗಿ ನೋಡಿ ಬರೋಣ.
ನಮ್ಮ ಹೆಸರು ಲಕ್ಷ್ಮಣ್ ನಾಗಪ್ಪ ಬಿಜ್ಜರಗಿ ಹತ್ರ ರೀ, ಸಾಕಿನ ಜುಮ್ನಾಳ, ತಾಲೂಕು ಜಿಲ್ಲಾ ಬಿಜಾಪುರ.
ಬಿಜಾಪುರದಿಂದ 10 ಕಿಲೋಮೀಟ್ರದಿಂದ ನಮ್ಮ ತೋಟ ಅದ ರೀ ಜುಮ್ನಾಳ್ಕ. ಇವು ನಿಂಬೆ ಗಿಡ ಹಚ್ಚಿ ಈಗ 10 ವರ್ಷ ಆಯ್ತು. ಈಗ 10 ವರ್ಷನ್ಯಾಗ ಒಟ್ಟು ನಮ್ಮ ಚಾಲೋ ಕಾಯಿ ಹಚ್ಚಿ ಗಿಡ ಹಚ್ಚಿ ಕಿಶಿಂದ 2 ವರ್ಷಕ್ಕೆ ಮಾಲು ಚಾಲೂ ಆಗ್ಯದ. ಚಾಲೂ ಆಗಿಂದ ವರ್ಷಕ್ಕೊಮ್ಮೆ ಅಗತಿ ಮಾಡ್ತೇವೆ ರೀ. ಗಿಡಕ್ಕೆ 10ರಿಂದ 15 ಅಡಿ ಗೊಬ್ಬರ ಹೋಗಿತ್ತೇವೆ, ತಿಪ್ಪಿ ಗೊಬ್ಬರ. ಆರ್ಗ್ಯಾನಿಕ್ಕು ಮಾಡೇವು ನಾವು ಅದಕ್ಕೆ. ಒಟ್ಟು ಸರ್ಕಾರಿ ಗೊಬ್ಬರ ತೋರಿಸಿಲ್ಲ. ಹೆಚ್ಚಾಗಿ ಬೇವಿನ ಹಿಂಡಿ ಮತ್ತು ಗಿಡಕ್ಕೆ 10ರಿಂದ 15 ಹಿಡಿಕಿ ಕುರಿ ಗೊಬ್ಬರ ಒಯ್ತೇವೆ. ವರ್ಷ 100 ಗಿಡದಿಂದ ಇಳುವರಿ ಕನಿಷ್ಠ ನಮ್ಗೆ 4 ಲಕ್ಷದಿಂದ 5 ಲಕ್ಷ ಇಳುವರಿ ಸಿಗ್ತದೆ,
4ರಿಂದ 5 ಲಕ್ಷ.
5 ಲಕ್ಷ ರೂಪಾಯಿ ಸಿಗ್ತದೆ ರೀ.
ಮತ್ತು ಇದಕ್ಕೆ ನೀವು ಈಗ
ಖರ್ಚು ವರ್ಷಕ್ಕೆ 1 ಲಕ್ಷ 1.5 ಲಕ್ಷ ರೂಪಾಯಿ ಮಾಡಿದ್ರೆ ನಾವು 3ರಿಂದ 4 ಲಕ್ಷ ರೂಪಾಯಿ ನಮ್ಗೆ ಲಾಭ ಸಿಗ್ತೈತಿ 100 ಗಿಡಕ್ಕೆ.
ಇದಕ್ಕೆ ನೀವು ಅಗತಿ ಮಾಡಿ ಮತ್ತು ಬೇರೆಯವ್ರ ಅದು ಏನು?
ಬೇರೆ ಗುಂಜು ಬೇರೆ ಹರಿದ್ರೆ ಏನಾಗಲ್ಲ, ಮತ್ತು ಹೊಸ ಬೇರೆ ತಯಾರಾಗಿ ಮತ್ತು ಅದು ಡೆವಲಪ್ ಆಗಿ ಹೆಚ್ಚಿಗೆ ಹೂವಿನ ಸಂಖ್ಯೆ ಹೆಚ್ಚಿಗೆ ಬರ್ತದೆ. ತಿಪ್ಪಿ ಗೊಬ್ಬರ ಮೂಲ ರೀ ಇದಕ್ಕೆ ಮೇನ್.
ಮತ್ತು ಇದಕ್ಕೆ ನೀವು ಜಾಸ್ತಿ ಔಷಧ ಅದು ಏನು ಯೂಸ್ ಮಾಡ್ತೀರಿ?
ಔಷಧ ಏನು ಯಾವಾಗಾರ ಒಮ್ಮೆ ಏನ್ರಿ ಸ್ವಲ್ಪ ಮುಟ್ರಗೊಂಡ್ರೆ ಏನ್ರಿ ಆದ್ರೆ ಅಷ್ಟೇ ಔಷಧ ತೊಗೋತೀವಿ ನಾವು.
ಇದಕ್ಕೆ ಔಷಧ ಅದು ಏನೇನು ಯೂಸ್ ಮಾಡ್ತೀರಿ?
ಇದಕ್ಕೆ ಔಷಧ ಅಲ್ಲಕ್ಕೇನು ರೀ ಗೋಮೂತ್ರ ಮತ್ತು ಅದು ಇದು ಆಕಳದ ಉಚ್ಚಿ ಮತ್ತು ಇದು ರೀ ಬೆಲ್ಲ ಮತ್ತು ಆಕಳದ ಮಜ್ಜಿಗೆ ಬೆಲ್ಲ ಕೂಡಿಸ್ಕಿಸಿಂದ ಒಂದು ವಾರ ಇಟ್ಕಿಸಿಂದ ಅವು 15ಕ್ಕೊಂದು ಸ್ಪ್ರೇ ಮಾಡ್ತೀವಿ ನಾವು. ಹಿಂಗಾಗಿ ಗಿಡಕ್ಕೆ ಯಾವುದೂ ಮುಟ್ರದು ಏನೂ ಬರೋಂಗಿಲ್ಲ.
ಅಂದ್ರೆ ಸರ್ಕಾರಿ ಗೊಬ್ಬರ,
ಸರ್ಕಾರ ಗೊಬ್ಬರ ಯಾವುದೂ ತೋರ್ಸಂಗಿಲ್ಲ ರೀ, ಸ್ಪ್ರೇನೂ ಯಾವುದೂ ತೋರ್ಸಂಗಿಲ್ಲ, ಯಾವುದೂ ಇಲ್ಲ ರೀ, ಕೆಮಿಕಲ್ ಅನ್ನೋದೇ ಇಲ್ಲ.
ಟಾನಿಕ ಔಷಧ, ಕೆಮಿಕಲ್ ಅನ್ನೋದು ಏನೂ ಇಲ್ಲ. ಮತ್ತು ಇದಕ್ಕೆ ಏನು ಮಾಡೋರು ಮಜ್ಜಿಗೆ ಇದನ್ನು.
ಮಜ್ಜಿಗೆ ಮತ್ತು ಬೆಲ್ಲ ಮತ್ತು ಇಲ್ಲಿ ನಮ್ಮಲ್ಲಿ ಕಗೋಡ್ಕ ಬಸನಗೌಡ್ರದ ಇದು ಅದಲ್ಲ ರೀ ಗೋಶಾಲೆ, ಅಲ್ಲಿ ಹೋಗಿ ನಾವು ಮಜ್ಜಿಗೆ ಅದು ತರ್ತೀವಿ. ಅಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಸಿಗ್ತದೆ, ಅದನ್ನೇ ತಂದು ನಾವು ವಾರಕ್ಕೊಂದು 15ಕ್ಕೊಂದು ಸ್ಪ್ರೇ ಮಾಡ್ತೇವೆ ರೀ. ಹಿಂಗಾಗಿ ಒಟ್ಟು ಯಾವುದೂ ರೋಗ ಕಂಡು ಬರಂಗಿಲ್ಲ.
ಇಳುವರಿ ವರ್ಷಕ್ಕೆ
ಇಳುವರಿ ವರ್ಷಕ್ಕೆ 4ರಿಂದ 5 ಲಕ್ಷ ರೂಪಾಯಿ 100 ಗಿಡಕ್ಕೆ ನಾವು ತೆಗಿತೇವೆ ರೀ.
ಎಷ್ಟು ಗಿಡ ಅದಾವೆ ರೀ?
ಇವು 100 ಅದಾವೆ ರೀ.
200. ಇದೇ ಮತ್ತು ಬೇರೆ ಥರ
ಬೇರೆ ತೋಟದಾಗ 300 ಅದಾವೆ ರೀ. ಅದು ವರ್ಷ 10ರಿಂದ 12 ಲಕ್ಷ ತನಕ ಆಕೈತಿ.
10ರಿಂದ 12 ಲಕ್ಷ. ಇದ್ರದ್ದು 2ರಿಂದ 3 ಲಕ್ಷ, ಅದರ 10ರಿಂದ 12 ಲಕ್ಷ,
ಹಾಂ 10 12 ಲಕ್ಷ 3 ಲಕ್ಷ ಖರ್ಚು ಮಾಡ್ತೇವೆ ನಾವು. ಇಲ್ಲಿ 8ರಿಂದ 9 ಲಕ್ಷ ಅಲ್ಲಿ ಸಿಗ್ತದೆ. ಇಲ್ಲಿ 2 ಲಕ್ಷ ಖರ್ಚು ಮಾಡಿದ್ರೆ ನಮ್ಗೆ ವರ್ಷ 3ರಿಂದ 4 ಲಕ್ಷ ತನಕ ಲಾಭ ನಮ್ಗೆ ಸಿಗ್ತದೆ.
3ರಿಂದ 4 ಲಕ್ಷ.
ಇದರಂಥ ಉತ್ಪನ್ನ ಯಾವುದೂ ಅಲ್ಲ ರೀ. ಯಾವ ಬೆಳೆನೂ ಹೇಳ್ಬೇಡ್ರಿ.
ಅಂದ್ರೆ ಇದು ಮಾಡಕತ್ತು ಎಷ್ಟು ವರ್ಷ ಆಯ್ತು ರೀ ನೀವು?
ಈಗ ಮಾಡ್ಲಾತ್ ನಾವು ಕನಿಷ್ಠ 40 ವರ್ಷ ಆಯ್ತು ರೀ. ಫಸ್ಟ್ನೇ ಪಡ 200 ಗಿಡ ಇದ್ರು ಸ್ಟಾರ್ಟಿಂಗ್. ಅವಾಗ 200 ಗಿಡಕ್ಕೆ ವಾರಕ್ಕೆ 100 ಹಾಕ್ತಾನೆ ಹರಿತಿದ್ದೇವೆ ನಾವು. ಆವಾಗ ರೇಟ್ ಆಗಿಂದಕ್ಕೆ ಏನಕ್ಕೆ ಭಾಳ ಡಿಫ್ರೆನ್ಸ್ ಅದ ರೀ. ಆವಾಗ 30 ರೂಪಾಯಿ ಹೆನ್ನಾಳು ಪೇಮೆಂಟ, ಈಗ 300 ರೂಪಾಯಿ. ಆವಾಗ 1000 ರೂಪಾಯಿ ಮಾರಿದ್ರೆ ಈ ಸದ್ 10,000 ರೂಪಾಯಿ ಮಾರ್ದಂಗೆ ಡಾಗ. ಆ ಟೈಮ್ದಾಗೆ ನಾವು 10-15 ಎಕರೆ ಆಸ್ತಿ ಅದ್ರ ಮೇಲೆ ತೊಗೊಂಡೇವ್ರಿ.
ಅಂದ್ರೆ ತಳ ಹಿಡ್ದು ಮಾಡ್ಕೊತ ಬಂದಿರಂತ
ಹಾಂ, ತಳಾಡಿದೆ 40 ವರ್ಷ ಆಯ್ತು ನಾವು ನಿಂಬೇಡದಾಗೆ ಇದೇವೆ ನಾವು.
ತಂದೆಯವರ ಹಿಡ್ಕೊಂಡು
ತಂದೆಯವ್ರು ಹಿಡ್ಕೊಂಡು ಪೂರಾ ಅದರಿಂದ ಒಟ್ಟು 5 ಎಕರೆ ಇದು ಪ್ರಾಪರ್ ನಮ್ಮ ಫಾದರ್ದ 5 ಎಕರೆ ಆಸ್ತಿ. 5 ಎಕರೆ ಮೇಲೆ ನಾವು ಈಗ 15 ಎಕರೆ ಆಸ್ತಿ ನಿಂಬಿಡದ ಮೇಲೆ ತೊಗೊಂಡ್ವಿ.
ತಂದೆಯವರ 5 ಎಕರೆ ಆಸ್ತಿ, 15 ಎಕರೆ ನಿಮ್ಮ ಸ್ವಂತ ಭೂಮಿಯಿಂದ
ಹಾಂ, ಆಸ್ತಿ. ಹಾಂ, ಸ್ವಂತ ಇದರಿಂದ ನಾವು 14 ಎಕರೆ
ನಿಂಬೆ ಇದ್ರ ಮ್ಯಾಗ.
ಹಾಂ ನಿಂಬೆ ಗಿಡದ ಮೇಲೆ ಉತ್ಪನ್ನ ಮೇಲೆ ತೊಗೊಂಡ್ವಿ.
ನೀರ ಏಸಿನಕೊಮ್ಮೆ ಈಗ ಹತ್ತು ತನ ಏಸಿನಕೊಮ್ಮೆ ಬಿಡುದು ರೀ. ಹ್ಞೂ ರೀ.
2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬಿಡುದು.
ಹಾಂ, ಅನ್ಕ ಹತ್ತು ತನ ರೀ. ಆಯ್ತು, ಒಡ್ಲಿ ಹತ್ಯಾವ್ರಿ, ಮುಗುಳು ಬರ್ಲಾತ್ಯಾವ್ರಿ.
ಬಿಡಾತವ್ರಿ.
ಹಾಂ, ಬರೋಬರಿ.
3 ದಿನ ಆತ್ರಿ ಹೆಚ್ಚು. ಸ್ವಲ್ಪ ಹವಾಮಾನ ತಂಪೈತೆ ಇದು ಐತ್ರಿ.
ಹೌದು ರೀ.
ಬಿಸಿಲು ಬಿದ್ರೆ ಸ್ವಲ್ಪ ಲೊಲ್ಲೆ ಹಾಕ್ತಾವ್ರಿ.
ಅಲ್ಲ ಲೆಕ್ಕ ಅವಲ್ಲ ರೀ. ಮಳೆ ಬೇಕು ರೀ ಅದಕ್ಕೆ, ಎಷ್ಟು ಮಳೆ ಹಾಕದ ಗಿಡ ಒಂದು ಒಗ್ಗುಣಿ ಆಗಲ್ಲ ರೀ.
ಈಗ ಅಗತಿ ಮಾಡೋದ್ರಿಂದ ಈಗ ನಂಜು ಗಿಂಜು ಏನು ಇದನ್ನಾಗಲ್ಲ ರೀ ಗಿಡಕ್ಕೆ?
ಹ್ಞೂ ರೀ. ಏನು ನಂಜು ಆಗಲ್ಲ ರೀ. ಅದು ಗೊಬ್ಬರ ಹಾಕಿರ್ತೀವಲ್ಲ ರೀ, ಗುಂಜು ಬೇರೆ ಹರಿತಂದ್ರೆ ಗಿಡಕ್ಕೆ ಹೊಸ ಶಕ್ತಿ ಸಿಗ್ತದೆ ರೀ. ಅದಕ್ಕೆ ಹಳಿ ಗುಂಜು ಬೇರೆ ಹೋಯ್ತಂದ್ರೆ ಹೊಸ ಬೇರೆ ಬಿಡ್ಲಾಕ ಚಾಲು ಆಕೈತಿ.
ಹೊಸ ಬೇರೆ ಬಿಡ.
ಏನು ನಾವು ತಿಪ್ಪಿ ಗೊಬ್ಬರ ಒಗದಿರ್ತೀವಲ್ಲ, ನೀರು ಬೇಡ ನಾವು ತಿಲ್ಲಕ್ಕೆ ಚಾಲು ಮಾಡ್ತದೆ ರೀ.
ಹಾಂ,
ತಿಲ್ಲಕ್ಕೆ ಚಾಲು ಮಾಡ್ತದೆ, ಮತ್ತೆ ಹೊಸ ಗುಂಜು ಬೇರೆ ತಯಾರಾಕದ.
ಹೊಸ ಚಾಲು ಆಗತ್ತೆ.
ಹಾಂ, ಆ ಗುಂಜು ಬೇರೆದಿಂದ ಗಿಡಕ್ಕೆ ಆಹಾರ ಹೋಗೋದು.
ಇದೀಗ ಕಾಯಿ ಹರ್ಲಕ್ಕ ಎಷ್ಟು ತಿಂಗಳು?
ಹರ್ಲೆ ಹತ್ತು ಇದಕ್ಕೆ ಮತ್ತು ಹಚ್ಚಿ ನಾವು 10 ವರ್ಷ ಆಯ್ತು ರೀ.
ಹಾಂ,
ಕಾಯಿ ಹರ್ಲೆ ಹತ್ತು 6-7 ವರ್ಷ ಚಾಲು ಆಗ್ಯದ ರೀ.
6-7.
6-7 ವರ್ಷ ಆಗ್ಯದ ರೀ. ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಆಕ್ಕದ, ಒಂದು 2-3 ವರ್ಷ.
ಹಾಂ,
3 ವರ್ಷ ಆಗಿಂದ ಇಳುವರಿ ವಾರ 5ರಾಗ 6ರಾಗ ನಾವು 100 ಗಿಡದಾಗ ಕಂಟಿನ್ಯೂ ಹರಿಬೋದು.
ವಾರದಾಗ 5ರಿಂದ 6.
6ರಾಗ ಹರಿಬೋದು ರೀ. ರವಿವಾರ 5-6, ಬುಧವಾರ 5-6, ವಾರಕ್ಕೆ 10-12 ತನಕ 100 ಗಿಡದಾಗ
ಇದಕ್ಕೆ ಎಷ್ಟು ಫೂಟಿಂದ ಎಷ್ಟು ಅದು ಗಿಡದಿಂದ ಗಿಡಕ್ಕೆ?
ಇದು ಸೈಜ್ 20 ಫೂಟ್ 20 ಅದ ರೀ. ಇದು ಒಂದು ಗಿಡಕ್ಕೆ 20 ಫೂಟ್.
ಒಂದು ಗಿಡದಿಂದ ಒಂದು ಗಿಡಕ್ಕೆ ಹಿಂಗೂ 20 ಫೂಟ, ಹಿಂಗೂ 20 ಫೂಟ್.
ಹಾಂ, 20 ಫೂಟ್.
ಮತ್ತು ಇದ್ರಾಗ ರೀ ಇದು ಹೂವು ಇದು ಆಕೈತೆ ಅಂದ್ರೆ ಅಲ್ಲಿ ನೀವು ಗಿಡ ಅಗತಿ ಮಾಡಿದ್ರೆ ಇದನ್ನ ಆಗತ್ತೆ ರೀ, ಅಗತಿ ಮಾಡ್ಲಿಕ್ಕೂ ನಡೆಯುತ್ತೆ.
ಅಗತಿ ಮಾಡ್ಲಿಕ್ಕೂ ನಡಿತಾವೆ ರೀ. ಒಂದು ವರ್ಷ ಮಾಡ್ದೇವು ಅಂದ್ರೆ ಒಂದು ವರ್ಷ ಗ್ಯಾಪ್ ಇಡೋದು ರೀ. ಒಂದು ವರ್ಷ ಗ್ಯಾಪ್ ಇಟ್ಟು ಮತ್ತೆ ಮಳೆ ವರ್ಷ ಮಾಡಿದ್ರೆ ಏನಾಕ್ಕದ, ಕನಿಷ್ಠ ನಾವು ಒಂದು ವರ್ಷ ಈ ಸಲ ತಿಪ್ಪಿ ಗೊಬ್ಬರ ಹಾಕಿ ಅಗತಿ ಮಾಡ್ದೇವು ಅಂದ್ರೆ ಒಂದು ವರ್ಷ ಅಗತಿ ಮಾಡ್ಲಿಕ್ಕೂ ನಾವು ಮಳೆ ವರ್ಷ ಕನಿಷ್ಠ ನಾವು ತಿಪ್ಪಿ ಗೊಬ್ಬರ ತೊಗೋಬೇಕು.
ಒಂದು ವರ್ಷ ಮಾಡಿದ್ರೆ ಒಂದು ವರ್ಷ ತಿಪ್ಪೆ ಗೊಬ್ಬರ.
ಹಾಂ, ಅಂದರೆ ಯಾವತ್ತೂ ಗಿಡದಾಗ ಹೂವು ಕಾಯಿ ಸಂಖ್ಯೆ ಹೆಚ್ಚಾಕ್ಕದ ರೀ.
ಈ ಮೇಂಟೆನೆನ್ಸ್ ಹೆಂಗೆ ರೀ ಇದಕ್ಕೆ?
ಮೇಂಟೆನೆನ್ಸ್ ಏನು ರೀ, ಇದಕ್ಕೆ ವರ್ಷಕ್ಕೊಮ್ಮೆ ಅಗತಿ ಮಾಡಿಬಿಟ್ಟೇವು ಅಂದ್ರೆ ಒಂದು ವರ್ಷ ಗ್ಯಾಪ್ ಮಾಡ್ದೇವು ಅಂದ್ರೆ ಅದು ಗೊಬ್ಬರ ಹಾಕೋತ ಕಸ ತಕೋತ ಇದು ಬಿಡೋರಿ. ಅಲ್ಲಿಂದ ತಾನೇ ಬಿಡೋ ಟೈಮ್ಗೆ ಹೂವು ಬಿಡ್ತದೆ, ಕಾಯಿನೂ ಹಾಕದ.
ಹೂ ಬಿಡೋ ಟೈಮ್
ಹಾಂ, ಗೊಬ್ಬರ ಬೇಕ್ರಿ ಮೊದಲು ಮೂಲ ತಿಪ್ಪಿ ಗೊಬ್ಬರ ಗಿಡಕ್ಕೆ 10ರಿಂದ 15 ಎಳಿತನ.
ಇದ್ರಾಗ ಈಗ ರೀ ಈಗ ನೀವು ಮೇಂಟೆನೆನ್ಸ್ ಹೇಳಿದ್ರಿ, ಇದನ್ನು ಹೇಳಿದ್ರಿ, ಹೌದಲ್ಲ?
ಹ್ಞೂ ರೀ. ಹೌದು ರೀ.
ಈಗ ನೀವು ಕಾಯಿ ಹರಿದು ನೀವು ವಾರಕ್ಕೆ 2-3 ಡಾವು ಕಳತ್ತೀರಿ, ಹೌದಲ್ಲ?
ಹ್ಞೂ ಹ್ಞೂ
ಇದ್ರಾಗ ಇನ್ನೂ ಮೇಂಟೆನೆನ್ಸ್ ಜಾಸ್ತಿ ನಡೆಯಲ್ಲ ಅನ್ನೋದು.
ಹ್ಞೂ ನಡೆಯಲ್ಲ ರೀ. ತಿಪ್ಪಿ ಗೊಬ್ಬರ ಮೇನ್ ರೀ. ನೀರು ಇತ್ತಂದ್ರೆ ಯಾವುದೋ ರೋಗ ಕರ್ಕೊಳಂಗಿಲ್ಲ ರೀ ಅದು.
ಮತ್ತು ಕೆಲವ್ರಿಗೆ ನಿಂಬೆಕಾಯಿ ರೀ ಹೂ ಬಿಡಲಿ ಜಾಸ್ತಿ ಕಾಯಿ ಶೈನಿಂಗ್ ಆಗ್ಲಿಕ್ಕೆ ಔಷಧ ಹೊಡಿತಾರೆ.
ಔಷಧ ಹೊಡಿತಾರೆ ರೀ. ಔಷಧ ಹೊಡೆದ್ರೆ ಅದು ಗೊಬ್ಬರ ಕಾವಿತ್ತಂದ್ರೆ ಆಟೋಮೆಟಿಕ್ ಅದಕ್ಕೆ ಗಿಡಕ್ಕೆ ಯಾವುದೋ ರೋಗ ಕರ್ಕೊಳಂಗಿಲ್ಲ ರೀ.
ಹ್ಞೂ
ಭೂಮಿಯಲ್ಲಿ ತಾಕತ್ತಿದ್ದ ಮನುಷ್ಯನಲ್ಲಿ ಯಾವುದೋ ರೋಗ ಬರಂಗಿಲ್ಲ ನೋಡ್ರಿ ನೀವು.
ಹ್ಞೂ
ನಾವು ಭೂಮಿ ತಾಕತ್ತು ಇಟ್ಕೊಂಡೇವಂದ್ರೆ ಗಿಡಕ್ಕೆ ಯಾವುದೋ ರೋಗ ಬರಂಗಿಲ್ಲ.
ಹ್ಞೂ
ಎಷ್ಟು ನಾವು ಗೊಬ್ಬರ ಹಾಕ್ತೇವೆ, ಗೊಬ್ಬರದಿಂದ ಯಾವುದೋ ಗಿಡಕ್ಕೆ ರೋಗ ಕರ್ಕೊಳಂಗಿಲ್ಲ ರೀ. ಮ್ಯಾಲೆ ಮೊದಲ ಭೂಮಿ ಬಲಿಷ್ಠ ಬೇಕು.
ಹಾಂ
ಭೂಮಿ ನಾವು ಬಲಿಷ್ಠ ಇಟ್ಕೊಳ್ಳೋದೇ ಮೇನ್ ರೀ. ಭೂಮಿ ಒಳಗಿನ ನಾವು ಸತ್ವ ಬರೇ ಆರ್ಗ್ಯಾನಿಕ್ ಮಾಡ್ಲಿಕ್ಕೆ ಸರ್ಕಾರ ಗೊಬ್ಬರ ಹಾಕೋತಂದ್ರೆ ಗಿಡ ಸಿಡಿ ಹಾಕಿ ಹೋಗ್ಬಿಡ್ತದೆ, ಇಳುವರಿ ಕಮ್ಮಿ ಆಕ್ಕದ, ಗಿಡದ ಆಯುಷ್ ಕಮ್ಮಿ ಆಕ್ಕದ.
ಹ್ಞೂ.
ಈ ಕನಿಷ್ಠ 40ರಿಂದ 50 ವರ್ಷ ತನಕ ನಾವು ಗಿಡ ತಾಕಿ ತಂದೇವ್ರಿ ಮೊದಲು 200 ಗಿಡ.
ಈಗ ಜಾಸ್ತಿ ಯೂಸ್ ಮಾಡ್ತಾ ಇರೋದು ತಿಪ್ಪೆ ಗೊಬ್ಬರನೂ ಯೂಸು ಎಲ್ಲಾದರೂ ಒಟ್ಟು ಮನೆಯಿಂದ ಒಟ್ಟು ಸರ್ಕಾರಿ ಗೊಬ್ಬರ ಯಾವುದು ಯೂಸ್.
ತಿಪ್ಪಿ ಗೊಬ್ಬರನೇ ಹೆಚ್ಚು ರೀ, ಯಾವುದೂ ಇಲ್ಲ ರೀ. ತಿಪ್ಪಿ ಗೊಬ್ಬರನೇ ಎಷ್ಟು ಒಗಿತೀರಿ ಇಫೆಕ್ಟ್ ಇಲ್ಲ.
ಹ್ಞೂ.
ಹಾಂ,
ಮತ್ತು ನೀರು ಹೆಂಗೆ ಯೂಸ್ ಮಾಡ್ತೀರಿ?
ನೀರು ಅದಾವೆ ರೀ, ನೀರಿಂದೇನಿಲ್ಲ, 2-3 ಬೋರ್ ಅದಾವೆ ರೀ.
ಹ್ಞೂ.
2-2 ಇಂಚ 2.5 ಇಂಚ ನೀರು ಅದಾವು.
ಇಲ್ಲ ಕೌಲಿ ನೀರು ಬಿಡ್ತೀರಾ ಏನು?
ಕೌಲಿ ನೀರು ಬಿಡ್ತೇವೆ ರೀ ಒಳಗೆ, ಮತ್ತು ಒಳಗೆ ಒಂದು ಟೈಮ್ದಾಗ ಡ್ರಿಪ್ನೂ ಬಿಡ್ತೇವೆ ರೀ. ಲೈನ್ ಸ್ವಲ್ಪ ಶಾರ್ಟೇಜ್ ಇದ್ದಾಗ ಸ್ವಲ್ಪ ಡ್ರಿಪ್ ಚಾಲು ಮಾಡೋದು, ಲೈನ್ ಹೆಚ್ಚಿಗೆ ಇದ್ದಾಗ ಏನದ ಕಂಟೆ ಹರಿನೀರು ಬಿಡ್ತೇವೆ ರೀ.
ಹ್ಞೂ. ಮೇಂಟೆನ್ಸ್ ಜೀರೋ ಮೇಂಟೆನ್ಸ್
ಹಾಂ, ಜೀರೋ ಮೇಂಟೆನ್ಸ್ ರೀ. ತಿಪ್ಪಿ ಗೊಬ್ಬರ ಮೇನ್ ನೋಡ್ರಿ.
ತಿಪ್ಪೆ ಗೊಬ್ಬರ.
ವರ್ಷಕ್ಕೆ 10ರಿಂದ 15 ಹೇಳಿ ಒಂದು ಗಿಡಕ್ಕೆ ಬೇಕೇ ರೀ.
ಹ್ಞೂ. ನೀವು ಕೆಳಗೆ ಫಸ್ಟ್ ಗೊಬ್ಬರ ಹಾಕಿದ್ರೆ ಏನು ಅಗತಿ ಮಾಡಿ ಗೊಬ್ಬರ ಹೊಡಿತೀರಿ?
ಮೊದಲೇ ಸ್ಟಾರ್ಟಿಂಗೇ ಒಗಿತೇವೆ ರೀ ಗೊಬ್ಬರ. ಅಗತಿ ಮಾಡೋಕ್ಕಿಂತ ಮೊದಲೇ ಎಲ್ಲ ಮೊದಲು ಮುಳ್ಳು ಮುರ್ಕೋತೇವೆ ರೀ.
ಹ್ಞೂ
ಮುಳ್ಳು ಮುರ್ಕೊಂಡು ಎಲ್ಲ ದಂಡಿಗೆ ಹೋಗೋದು, ಹೋಗೋದಕ್ಕಿಂತ ಗಿಡಕ್ಕೆ 10ರಿಂದ 15 ಹೇಳಿ ಗೊಬ್ಬರ ಮಡಿಯೆಲ್ಲ ಒಗದು ತೆಳಗೆ ಮಾಡ್ಕೋತೀವಿ ರೀ.
ಹ್ಞೂ
ಎಲ್ಲ ಇದರಲ್ಲಿ ಮಡಿಯೆಲ್ಲ ತೆಳಗೆ ಮಾಡ್ಕೊಂಡು ಏನು ಮಾಡ್ತದೆ, ಅಲ್ಲಿಂದ ದಂಡಿ ಹಿಡಿದು ಒಟ್ಟು ಬೋದ್ ಕಟ್ಕೋತಾರೆ ಹಡ್ಡಿ.
ಹಾಂ ಹ್ಞೂ.
ಬೋದ್ ಕಟ್ಕೊಂಡು ಎಲ್ಲ ಗೊಬ್ಬರ ಮಡಿಯೆಲ್ಲ ಮಾಡ್ಕಿಸಿಂದ ಹಡ್ಡಿ ಗೊಬ್ಬರ ಜೋಡಿ ಮಣ್ಣಿನ ಜೋಡಿ ಮಿಕ್ಸ್ ಮಾಡಿಬಿಡ್ತಾರೆ ರೀ. ಎಲ್ಲ ಗೊಬ್ಬರ ಮಿಕ್ಸ್ ಮಾಡಿ ನಾವು ಒಂದು 15 ದಿನ ಬಿಟ್ಟು ನೀರು ಬಿಡ್ಬೇಕು ರೀ.
ಮಣ್ಣಿನ
ಅದಕ್ಕೆ 15 ದಿನ ತನಕ ಕಾವು ಆಗ್ಬೇಕು ರೀ ಬೇರೆ. ನಾವೇನು ಅಗತಿ ಮಾಡಿದ್ದು ಗರಮ್ ಆಗ್ಬೇಕು ಭೂಮಿ. ಗರಮ್ ಆಗಿಂದ 15 ದಿನ ಮ್ಯಾಗ ನೀರು ಬಿಟ್ಟರೆ ಅದು ಏಕದಮ್ ನೀರು ಕೊಟ್ಟೇವಿಲ್ಲೋ ಒಂದು ವಾರನ್ಯಾಗ ಫುಲ್ ಹೂ ಬರ್ತದೆ ರೀ.
ವಾರನ್ಯಾಗ ಫುಲ್.
ಹಾಂ, ಫುಲ್ ಹೂ ಬರ್ತದೆ. ಕಾವಿಗೆ ಕಾವಾಗಿರ್ತದೆ ರೀ. ಏಕದಮ್ ನೀರು ಬಿಡೋಣ ಬೇರಿಗೆ ತೊಗೊಂಡ್ಬಿಡ್ತಾರೆ ಗೊಬ್ಬರ.
ಈಗ ಕೆಲವ್ರು ಹೇಳ್ತಾರಲ್ರಿ, ಅಗತಿ ಮಾಡಿದ್ರೆ ಅಗತಿ ಮಾಡಬಾರ್ದು, ಗುಂಜ್ ಬೇರೆ ಹರಿಬಾರತ್ತಾರೆ ಹರಿಬಾರ್ದು.
ಗುಂಜ್ ಬೇರೆ ಹರಿಬೋದು ರೀ. 2 ವರ್ಷಕ್ಕೊಮ್ಮೆ ಅಗತಿ ಮಾಡಿದ್ರೆ ಏನು ಎಫೆಕ್ಟ್ ಇಲ್ಲ ರೀ. 2 ವರ್ಷಕ್ಕೊಮ್ಮೆ ಮಾಡಬೇಕು ರೀ. ಅಂದ್ರೆ ಎಲ್ಲ ಬಹು ಸಾಪಾಗಿರ್ತಾವೆ, ನೀರು ಬಿಡ್ಲಾಕ ಆವಾಗಿಲ್ಲ, ಸಮಸ್ಯೆ ಆಗ್ತದ.
ಹ್ಞೂ. ಅವರು ಕೆಲವೊಂದು ಕಡೆ ನೋಡ್ತೀವಿ ನಾವು, ಅಗತಿ ಮಾಡಬಾರ್ದು, ಅಗತಿ ಮಾಡಬಾರ್ದು ಇದು.
ಇಲ್ಲ, ಅವರು ನಾವು ಮಾಡಿದ ಪ್ರಕಾರ ನಮಗೆ ಚಲೋನೇ ಆಗ್ಯದ ರೀ. ನಾವು ಅವಾಗ ಮೊದಲು 200 ಗಿಡ ಇದ್ದಾಗ ನಾವು ಕಂಟಿನ್ಯೂ ಅಗತಿ ಮಾಡ್ತಿದ್ದೀವಿ ರೀ. ವರ್ಷಕ್ಕೊಮ್ಮೆ ಅಗತಿ ಮಾಡ್ತಿದ್ದೀವಿ. ವರ್ಷಕ್ಕೊಮ್ಮೆ ಅದು 200 ಗಿಡಕ್ಕೆ 30ರಿಂದ 40 ಟ್ಯಾಕ್ಟರ್ ಗೊಬ್ಬರ ಹಾಕ್ತಿದ್ದೀವಿ ರೀ. ಅವಾಗ
ಹ್ಞೂ.
ಗಿಡಕ್ಕೆ 10-15 ಗಿಡ ಹಾಕಿದ್ರೆ 20-30 ಡಾಗ್ ಹಾಕಿದ್ದು ರೀ ಆ ಟೈಮ್ದಾಗ.
ಆ ಟೈಮಿಗೆ.
ಸಿಕ್ಕಾಪಟ್ಟೆ ನೀರು ರೀ ಅವಾಗ. ಮಳೆಗಾಲ ರಗಡ 24 ತಾಸು ಲೈನ.
ಹಾಂ.
ಈಗ ಮಳೆಗಾಲ ಅಟಕಂದ್ರು ಹಂಗೆ ಮತ್ತು ನೀರು ಎಷ್ಟೇ ಅಲ್ಲಿ ನಮ್ಗೆ ಅದಾವೆ ರೀ. ನೀರಿಂದ ಏನು ಪ್ರಾಬ್ಲಮ್ ಇಲ್ಲ.
ನೀರು ಚಲೋ ಅದ.
ಹಾಂ, ನೀರು ಚಲೋ ಅದಾವೆ ರೀ. ಎರಡು ಕಡೆ ತೋಟಿದ್ರು ಎರಡು ಕಡೆ ನೀರು ಅದಾವೆ.
ಏನೋ ಮೇಂಟೆನ್ಸ್ ಮಾಡಿದ್ರು ಜೀರೋ ಮೇಂಟೆನ್ಸ್ ರೀ ಎಲ್ಲ ಇದು.
ಹ್ಞೂ ರೀ. ಕಸ ಕಡ್ಡಿ ಅಟ್ಟ ತೆಗಿತೇವೆ ರೀ. ವರ್ಷಕ್ಕೊಮ್ಮೆ ತಿಪ್ಪೆ ಗೊಬ್ಬರ ಹಾಕ್ತೇವೆ, ಅಗತಿ ಮಾಡ್ತೇವೆ. ವರ್ಷಕ್ಕೊಮ್ಮೆ ಒಂದು 2-3 ಲಕ್ಷ ರೂಪಾಯಿ ಖರ್ಚು ಮಾಡ್ತೇವೆ ರೀ ಗೊಬ್ಬರ ಮತ್ತು ಅಗತಿಯವ್ರ ಪಗಾರ ಕೂಡಿ.
ಹಾಂ.
ಮತ್ತು ಅದು 10-15 ಲಕ್ಷ ರೂಪಾಯಿ ತೊಗೊಂಡ್ಬಾರ ನಾವು 3 ಲಕ್ಷ ರೂಪಾಯಿ ಖರ್ಚು ಮಾಡ್ಲಕ್ಕೆ ನಮ್ಗೇನು ಹೋಗ್ತದೆ ರೀ.
ಈಗ ನೀವು ಅಗತಿ ಮಾಡಾಕತ್ತೀರಿ ಸರಿ ರೀ. ಈಗ ಈ ಅಗತಿ ಮಾಡಿದ್ರು ಗೊಬ್ಬರ ನೋಡಿದ್ರಿ, ಇದರಿಂದ ಇಳುವರಿ ಎಷ್ಟು ಐತ್ರಿ?
ಹ್ಞೂ ರೀ, ಹೋಗ್ದೇವು ರೀ.
15 ದಿವಸದಿಂದ ಚಾಲೂ ಆಗುತ್ತೇನು ರೀ ಹೂವು ಕಾಯಿ?
ಇದು ಹೂವು 15-20 ದಿನ ಮ್ಯಾಗ ಚಾಲು ಹಾಕದ್ರಿ. ನೀರು ಬಿಟ್ಟಿಂದ ಒಂದು 2 ನೀರಾಗ ಹೂವು ಕವರ್ ಹಾಕದ್ರಿ.
ಹ್ಞೂ.
ಮುಂದೆ 3 ದಿನ 4 ತಿಂಗಳಿಗೆ ಮಾಲ್ ಚಾಲು ಹಾಕದ್ರಿ. ಈ ಸದ್ ನಾವು ಅಗತಿ ಮಾಡ್ಲತ್ತೀವಲ್ಲ ರೀ, ಅಗತಿ ಮಾಡಿದ ಗಣ ಚೌತಿ ತನಕ ಇದು ಹೂವು ಹೆಚ್ಚು ಕಮ್ಮ ತೊಗೋತದ ರೀ.
3ರಿಂದ 4 ತಿಂಗಳು. ಹಾಂ.
ಗಣ ಚೌತಿ ತೊಗೋತಂದ್ರೆ ಮುಂದೆ ಜನವರಿ ಚಾಲು ಹಾಕದ್ರಿ ಮಾಲ್. ಜನವರಿ ಚಾಲು ಆಯ್ತಂದ್ರೆ ಮಾರ್ಚ್ ಏಪ್ರಿಲ್ ಮೇ ತನಕ ನಮ್ಗೆ ಮಾಲ್ ಸಫಿಷಿಯೆಂಟ್. ವಾರ ನಾವು 10 8 ಡಾಗ ಆರಾಮ್ಸರಿ ಒಯ್ಬೋದು ಸೀಸನ್ದಾಗ.
10ರಿಂದ 8. ಅಂದ್ರೆ 100 ಗಿಡದಾಗ 10 8ದಾಗ.
ಹಾಂ, ಒಯ್ಬೋದು. ವಾರದಾಗ 2 ದಿನ ರೀ, ಗುರುವಾರ ಬುಧವಾರ ಮತ್ತು ರವಿವಾರ.
ಬುಧವಾರ, ರವಿವಾರ.
ಏನಿಲ್ಲ, ಲೋಕಲ್ ಮಾರ್ಕೆಟ್ ಅದ ರೀ, ಏನು ದೂರ ಇಲ್ಲ.
ಎಲ್ಲಿ ಬರ್ತದೆ ಮಾರ್ಕೆಟ್?
ಬಿಜಾಪುರ ರೀ, ಬಿಜಾಪುರ.
ಬಿಜಾಪುರ. ಜಾಸ್ತಿ ಬಿಜಾಪುರ ಇಲ್ಲಿ ಬಂದು.
ಹಾಂ, ಜಾಸ್ತಿ ಬಿಜಾಪುರ ರೀ. ಇಂಡಿಪೆಂಡ್ ಎಲ್ಲಿ ಒಯ್ಯಲ್ಲ ರೀ ನಮ್ದು, ಇಲ್ಲೇ ಲೋಕಲ್ ಹಾಕೋದಲ್ಲ ರೀ.
ಹ್ಞೂ ಹ್ಞೂ. ಇಲ್ಲಿ ಬಂದೇನು ಏನಿಲ್ಲ ಏನು ರೀ ನಿಮಗೆ ಹೆಚ್ಚಿಗೆ ದಾಗದೋ ಅಥವಾ ಏನು?
ಹಿಂಗಾಗಿ ಯಾರೂ ಒಯ್ಯಲ್ಲ ರೀ, ನಾವೇ ಒಯ್ತೀವಿ ರೀ.
ನೀವು ಒಯ್ದು ನೀವು ತೊಗೊಂಬಂದು ಇದು ಮಾಡ್ಬೋದು.
ಹ್ಞೂ ಹ್ಞೂ ರೀ.
ಈ ಲಿಂಬೆ ಗಿಡದಲ್ಲಿ ಅಗತಿ ಅಂತಾರೆ, ಡಿಗ್ಗಿಂಗ್ ಮಾಡೋದು, ಅಗತಿ ಮಾಡೋದು ಅಂತಾರೆ. ಇದು 2 ವರ್ಷಕ್ಕೊಮ್ಮೆ ಮಾಡಿಸ್ಬೇಕಂತ ಅವರು ಮಾಲೀಕರು ಹೇಳ್ತಾ ಇದ್ದಾರೆ. ಇದನ್ನು ಬಿಜ್ಜರಗಿ ಸರ್ ಹೇಳ್ತಾರೆ, 2 ವರ್ಷಕ್ಕೊಮ್ಮೆ ಇದನ್ನು ಅಗತಿ ಮಾಡಬೇಕು. ಅಗತಿ ಮಾಡಿ ಇದನ್ನು ಚೆನ್ನಾಗಿ ಹದ ಅಂದರೆ ಅದು ಹಾರ್ಡಾಗಿರುತ್ತೆ ಅದು ಕೆಳಗಡೆ, ಅದನ್ನು ಲೂಸ್ ಮಾಡಬೇಕು ಅಂತ ಅವರ ಅಭಿಪ್ರಾಯ.
ಎಷ್ಟ ನೋಡ್ರಿ ಗಿಡಕ್ಕೆ ಹೇಳ್ದಂಗೆ ಒಟ್ಟು ವಜ್ಜೆ ರೀ ಗಿಡ. ಈ ಕಡೆ ಎಲ್ಲ ನೋಡ್ರಿ ಇಲ್ಲಿ.
ಸರ್, ಈಗ ನೀರಿಂದ ಇದು ಕಟಿಂಗ್ ಆಯಿತು, ಅಗತಿದಾಯ್ತು ರೀ.
ಹೌದು ರೀ.
ಮತ್ತು ಚಟ್ನಿ ಮಾಡೋದನ್ನು ಎಲ್ಲ ಹೇಳಿದ್ರಿ, ಅದಕ್ಕೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು.
ಹೌದು ಹೌದು ರೀ.
ಈಗ ನೀವು ಇದಕ್ಕೆ ನೀರು ಹೋಗಿ ನೀರು ಬಿಡ್ತೀರಾ ಏನು ಡ್ರಿಪ್ ಸಿಸ್ಟಮ್ ಐತ್ರಿ?
ಹೊಯ್ ನೀರೇ ಬಿಡ್ತೀವಿ ರೀ ನಾವು, ನೀರು ಸಫಿಷಿಯೆಂಟ್ ಅದ ರೀ.
ನೀರು ಸಬ್ಸಿಡಿ.
ಹ್ಞೂ ರೀ.
ಎಷ್ಟು ದಿವ್ಸಕ್ಕೊಮ್ಮೆ ನೀರು ಬಿಡ್ಬೇಕು?
8ರಿಂದ 10 ದಿನಕ್ಕೊಂದು ಬಿಡ್ತೇವೆ ರೀ.
8ರಿಂದ 10 ದಿವಸ.
10 ದಿವ್ಸಕ್ಕೊಂದು ರೀ.
ಮತ್ತು ಬ್ಯಾಸ್ಗೆ ಒಳಗೆ ರೀ?
ಬ್ಯಾಸ್ಗೆ ಒಳಗೆ ವಾರಕ್ಕೊಂದ್ರೆ ಬಿಡಬೇಕು ರೀ.
ವಾರಕ್ಕೊಮ್ಮೆ ಫಿಕ್ಸ್ ಬಿಡಬೇಕು.
ಹ್ಞೂ, ಈಗ ಕ್ಲೈಮೇಟ್ ಇದು ಇರ್ತಲ್ಲ ರೀ, 15 ದಿನ ಆದ್ರೂ ನಡೀತದೆ ರೀ ಈಗ ಮಳೆಗಾಲದಾಗ.
ಹಾಂ,
ಬ್ಯಾಸ್ಗೆ ಒಳಗೆ ಏನದ ವಾರಕ್ಕೊಂದು ನೀರು ಕಂಪಲ್ಸರಿ ಬೇಕೇ ರೀ.
ಬ್ಯಾಸ್ಗೆ ಒಳಗೆ ವಾರಕ್ಕೊಮ್ಮೆ ಬೇಕು.
ಹ್ಞೂ,
ಮತ್ತು ಡ್ರಿಪ್ ಸಿಸ್ಟಮ್ ಒಳಗೆ ನೀರು ಹೆಂಗೆ ಆ ಕಡೆ ಅಲ್ಲಿ ಆ ಹೊಲಕ್ಕೆ ತೋರ್ಸಿದ್ರು ಡ್ರಿಪ್ ಸಿಸ್ಟಮ್?
ಅದು ಡ್ರಿಪ್ ಸಿಸ್ಟಮ್ ಮಾಡೀವ್ರಿ ಅಲ್ಲಿ. ಅದು ಅಲ್ಲಿ ಏನದ ಬ್ಯಾಸ್ಗ್ಯಾಗ ಏನದ ವಾರಕ್ಕೊಂದು ಬಿಟ್ಟರು ಅಲ್ಲಿ ಸಫಿಷಿಯೆಂಟ್ ಹಾಕದ್ರಿ. ನೆಲ ಸ್ವಲ್ಪ ತೇವಾಂಶ ಜಾಸ್ತಿ ಹಿಡಿತದೆ ರೀ ಅದು.
ಹ್ಞೂ,
ಬ್ಯಾಸ್ಗ್ಯಾಗ ವಾರಕ್ಕೊಂದು ಅಲ್ಲಿ ವಾರಕ್ಕೊಮ್ಮೆ 10 ದಿನಕ್ಕೊಮ್ಮೆ ಬಿಟ್ಟರು ಅದು ತೇವಾಂಶ ಹಿಡಿತದೆ ರೀ. ಇದು ಸ್ವಲ್ಪ ಆರ್ವೈ ನೆಲ ಅದ ರೀ.
ಹಾಂ,
ಹಿಂಗಾಗಿ ವಾರಕ್ಕೊಂದು ನೀರು ಇದಕ್ಕೆ ಬ್ಯಾಸ್ಗೆ ಒಳಗೆ ಬೇಕೇ ರೀ, ಇದಕ್ಕೆ ಬೇಕೇ ರೀ, ಬೇಕೇ ರೀ.
ಬೇಕಾ ವಾರದಾಗ ಒಮ್ಮೆ ಬೇಕಾ?
ಅಲ್ಲೇನದ ಅದು.
ಅಂದ್ರೆ ಈಗ ಕೆಲವ್ರು ಏನಾಗತ್ತೆ ರೀ, ಈಗ ಡ್ರಿಪ್ನ್ಯಾಗ ಈಗ ಒಂದೊಂದು ಗಿಡಕ್ಕೆ 5ರಿಂದ 3 ಲೀಟ್ರ್ 4 ಲೀಟ್ರ್ ಹಿಂಗೆ ಹತ್ತಿರ್ತಾರೆ.
ಹೌದು ರೀ.
ಅಂದ್ರೆ ನೀವೇನು
ನಾವು ಮಡಿ ತುಂಬಂಗೆ ಬಿಡ್ತೀವಿ ರೀ ಅಲ್ಲಿ. ವಾರಕ್ಕೊಂದು ಬಿಟ್ಟರು ಡ್ರಿಪ್ ಓಪನ್ ಡ್ರಿಪ್ ಇಟ್ಟಿರ್ತೀವಿ ರೀ ನಾವು.
ಓಪನ್ ಡ್ರಿಪ್ ಒಟ್ಟು ವಾರಕ್ಕೆ.
ಹಾಂ, ಗಿಡಕ್ಕೊಂದು ಲ್ಯಾಟ್ರಲ್ ಒಗದೇ ಬಿಟ್ಟೇವ್ರಿ ನಾವು ಓಪನ್ನೇ.
ಹಾಂ,
ಒಂದು ವಾಲ್ ತಿರುಗಿದ್ರೆ ಹೊಂಡದ ಮೋಟ್ರ ಮಡಿ ಫುಲ್ ಆಗಿಬಿಡ್ತಾವೆ ರೀ. ವಾಲಿಗೆ ಒಂದೊಂದು ವಾಲ್ ಇಟ್ಟೇವಂದ್ರೆ 50 ಗಿಡದು.
ಅಂದ್ರೆ ನಾವು ಇದಕ್ಕೆ ಏನೈತ್ರಿ, ಈಗ ನಾವು ಲೀಟ್ರ್ ಮಾಪ್ ಮಾಡಿ ಹಾಕಲ್ಲ, ಒಟ್ಟು ಕಂಟಿನ್ಯೂ ತುಂಬುತನ ನಾವು.
ಹಾಂ, ತುಂಬತನ ನಾವು ಬಂದೇ ಇಡ ಇಲ್ಲ ರೀ ಅದನ್ನು.
ಹ್ಞೂ,
ಹಾಂ, ಮಡಿ ಫುಲ್ ಹಾಕಾವ್ರಿ ಓಪನ್ ಡ್ರಿಪ್ಪಿಗೆ.
ಓಪನ್ ಡ್ರಿಪ್ಪಿಂಗ್.
ಮಡಿಗೆ ಒಂದು ಡ್ರಿಪ್ ಲ್ಯಾಟ್ರಲ್ಲೇ ರೀ ಅದಕ್ಕೆ ಸಪ್ರೇಟೇ, ಅದಕ್ಕೆ ಓಪನ್ ಇಟ್ಬಿಡೋದು.
ಹಾಂ, ಹ್ಞೂ
ಆ ಕಡೆ 2 ಗಿಡ, ಆ ಕಡೆ 2 ಗಿಡ, 4 ಗಿಡದ ನಡು ಒಂದು ಸೆಂಟ್ರ್ ವಾಲ್ ಅದ, 4 ಗಿಡ ಸೆಂಟ್ರ್ ವಾಲ್ ಅದ.
ಹ್ಞೂ, 4 ಗಿಡಕ್ಕೆ ನೋಡಿ ಒಂದು ಸ್ವಲ್ಪ ಅಲ್ಲ.
ನಾ 2-2 ಗಿಡಕ್ಕೆ ಅದು ಫುಲ್ ಒಂದು ವಾಲ್ ತಿರುಗಿಬಿಟ್ರೆ ಹೊಂಡದ ಮೋಟ್ರ್ ಇರ್ತದೆ ಸಫಿಷಿಯೆಂಟ್, ಮಡಿನೇ ತುಂಬಿಡ್ತದೆ ರೀ.
ಹ್ಞೂ ಹ್ಞೂ,
ಹಿಂಗಾಗಿ ನೀರಿಂದು ಅನುಕೂಲ ಭಾಳ ರೀ. ನೀರು ನಿಂತು ತುಂಬಿಸೋದು ಆಗಂಗಿಲ್ಲ.
ಅಂದ್ರೆ ಮೆಜರ್ಮೆಂಟ್ ಮಾಡಿ ನೀರು ಇಲ್ಲ ರೀ, ಮಾಪ್ ಮಾಡಿ ಹಾಕಂಗಿಲ್ಲ.
ಇಲ್ಲ ರೀ, ಮಾಪ್ ಮಾಡಿಲ್ಲ ರೀ. ನೀರೇ ಸಫಿಷಿಯೆಂಟ್ ಇದ್ದಾಗ ಹಾಂ ನಾವು ಎಷ್ಟು ನೀರು ಬಿಡ್ತೇವೆ ಅಷ್ಟು ಅದು ಉತ್ಪನ್ನ ಬ್ಯಾಸಿಗೆ ಒಳಗೆ ಕೊಡತ್ತದ ರೀ.
ಒಟ್ಟು ಏನೈತೆ ಫುಲ್ ಬೇಕಾಗಿ.
ಅದು ಬ್ಯಾಸಿಗೆ ಒಳಗೆ ನೀರು ಮೇನ್ ಅಲ್ಲ ರೀ.
ಹ್ಞೂ ಹ್ಞೂ ಹ್ಞೂ, ಅಂದ್ರೆ ಕಾಯಿ ಚಲೋ ಅದ ನೋಡಿರಿ ಸರ್.
ಹಾಂ, ಚಲೋ ಅದಲ್ಲ ರೀ.
ಹಣ್ಣು ಹೆಂಗೆ ಅದಾವ ರೀ?
ನೆಲ ಮೆತ್ತ ಭಾಳ ರೀ ಇಲ್ಲಿ.
ಹ್ಞೂ,
ಅಲ್ಲಿದ್ದು ಕಟ್ಟಿ ಆಗ್ಯದ ರೀ ನೆಲ. ಮಾಲಕರು ಇಟ್ಟು ವಾಡ್ದವ್ರಿ ಗಿಡ ಅವರು.
ಇವು ಗಿಡ ಹಚ್ಚಿ 15 ವರ್ಷ ಆಯ್ತು ರೀ. ಈಗ 15 ವರ್ಷ ಆಯ್ತು ರೀ.
15 ವರ್ಷ ಆಯ್ತು. ಹ್ಞೂ. ಈಗ ಎಷ್ಟು ವರ್ಷದಿಂದ ಐತ್ರಿ ಚಾಲೂ ಕಾಯಿ ರೀ?
ಚಾಲೂ ಆಗಿ ಮತ್ತು 10-12 ವರ್ಷ ಆಯ್ತು ರೀ. ಈ ಕಡೆ ಈ ಕಡೆ ಉತ್ಪನ್ನ 8-10 ವರ್ಷ ಆಗಿಂದ ಜೋರಾಗ್ಯದ ರೀ ಉತ್ಪನ್ನ.
10-8 ವರ್ಷ ಏನು?
ಹಾಂ, 8 ವರ್ಷ ಆಗಿಂದ ಉತ್ಪನ್ನ ಹೆಚ್ಚಾಕದ್ರಿ. 8 ವರ್ಷನ ಸ್ವಲ್ಪ ಕಮ್ಮಿ ಆಕದ್ರಿ. ಈಗೇನದ ವಾರಕ್ಕೆ 10-20 ಡಾಗ ಹರಿತೇವೆ ರೀ. ರವಿವಾರ 10-20, ಬುಧವಾರ 10-20.
ಬುಧವಾರ 10, 20, ಒಟ್ಟು 10ರಿಂದ 20 ರೀ.
ಹ್ಞೂ, ರವಿವಾರ 10-20. ಹ್ಞೂ, 20.
ಬುಧವಾರ 10ರಿಂದ 20.
ಹ್ಞೂ, 10ರಿಂದ 20, ರವಿವಾರ 10ರಿಂದ 20.
ಹ್ಞೂ ಹ್ಞೂ.
ವಾರಕ್ಕೆ 34 ಡಾಗ.
ಎಷ್ಟು ಅದಾವೆ ರೀ ಗಿಡಗಳು ರೀ?
ಇವು 300 ಅದಾವೆ ರೀ ಇವು.
300.
ಹ್ಞೂ,
ಏನು ಅವು ಇದು ಆರ್ಗ್ಯಾನಿಕ್ ಏನು ಆರ್ಗ್ಯಾನಿಕ್ ಒಳಗೆ ಅಗ್ರಿ ಏನು ಕೆಮಿಕಲ್ ಯಾವುದೂ ಇಲ್ಲ.
ಹಾಂ, ಆರ್ಗ್ಯಾನಿಕೇ ರೀ, ಕೆಮಿಕಲ್ ಯಾವುದು ತೋರಿಸಿಲ್ಲ ರೀ. ತಿಪ್ಪೆ ಗೊಬ್ಬರ ಜಾಸ್ತಿ ಯೂಸ್ ಮಾಡೀವ್ರಿ ನಾವು.
ಹಾಂ.
ಒಂದು ಗಿಡಕ್ಕೆ 15ರಿಂದ 20 ಬುಟ್ಟಿ ಕುರಿ ಗೊಬ್ಬರ, ಇಲ್ಲಿ ತಿಪ್ಪೆ ಗೊಬ್ಬರ ಅದನ್ನೇ ಒಯ್ದೇವ್ರಿ.
ಹ್ಞೂ.
ವರ್ಷಕ್ಕೊಮ್ಮೆ ಅಗತಿ ಮಾಡ್ತೇವೆ ಕಂಪಲ್ಸರಿ.
ಹಾಂ. ಔಷಧದ ಏನು ಇದಕ್ಕೆ ಯೂಸ್ ಮಾಡಿಲ್ಲ?
ಔಷಧ ಯಾವುದು ಏನಿದೆ ರೀ, ಏನು ಮಾಡಿದರೂ ಆರ್ಗ್ಯಾನಿಕ್ ಒಳಗೆ ಮಾಡ್ತೇವೆ ರೀ.
ಹಾಂ.
ಕೆಮಿಕಲ್ ಏನೂ ತೋರಿಸಿಲ್ಲ ರೀ ಅದಕ್ಕೆ.
ಕೆಮಿಕಲ್ ಏನೂ ತೋರಿಸಿಲ್ಲ.
ಇಲ್ಲ ರೀ.
ಅಂದ್ರೆ ಜಾಸ್ತಿ ಗೋಮೂತ್ರ.
ಆ ಗೋಮೂತ್ರ ಮತ್ತು ಇದು ಕಲ್ಚರ್ ಹತ್ರ ಸಿಗ್ತದೆ ರೀ ಇಲ್ಲಿ ಬಸವನಗೌಡರಲ್ಲಿ, ಕಗ್ಗೋಡ್ಕ.
ಹ್ಞೂ. ಹಾಂ ಹಾಂ
ಮತ್ತು ಆಕಳ ಮಜ್ಜಿಗೆ ತರ್ತೀವಿ. ತಂದು ಅದನ್ನೊಂದು ವಾರ ನೆನೆಕಿಸಿಂದ ಬಡ್ಡಿಗೆ ಬಿಡ್ತೇವೆ ರೀ.
ಹಾಂ.
ಮತ್ತು 15ಕ್ಕೊಂದು ಸ್ಪ್ರೇನು ಅದನ್ನೇ ಮಾಡ್ತೇವೆ ರೀ ನಾವು.
15 ದಿವ್ಸಕ್ಕೊಮ್ಮೆ ಸ್ಪ್ರೇ ಮಾಡ್ತೀರಿ ಬಡ್ಡಿಗೆ?
ಸ್ಪ್ರೇನು ಮಾಡ್ತೇವೆ ರೀ, ಬಡ್ಡಿಗೆ ಡ್ರಿಪ್ ಮುಖಾಂತರ ಕೊಡ್ತೇವೆ ರೀ.
ಇವು ಅಗತಿ ಇದು ಚಟ್ನಿ ಮಾಡಿದ್ರಲ್ಲ, ಇದನ್ನ ಗಿಡಕ್ಕೆ ಎಫೆಕ್ಟ್ ಆಗಲ್ಲ ಏನು ರೀ?
ಅಗತಿ ಏನು ಇಫೆಕ್ಟ್ ಆಗಲ್ಲ ರೀ. ಎಷ್ಟು ನಾವು ಗುಂಜು ಬೇರೆ ಹರಿತೀವಿ ಒಟ್ಟು ಮ್ಯಾಲ ಗಿಡಕ್ಕೆ ಆಹಾರ ಹೊಸ ಬೇರು ತಯಾರಾಕದ್ರಿ. ಗುಂಜು ಬೇರು ಹೋಯ್ತಂದ್ರೆ ಮತ್ತೆ ಹೊಸ ಗುಂಜು ಬೇರು ತಯಾರಾಗಿ ಗಿಡಕ್ಕೆ ಆಹಾರ ಜಗ್ತದೆ ರೀ.
ಹ್ಞೂ.
ಅದು ಏನು ನಾವು ತಿಪ್ಪೆ ಗೊಬ್ಬರ ಹಾಕಿದ್ದು ಹೊಸ ಬೇರು ತಿಲ್ಲಕ್ಕೆ ಚಾಲೂ ಮಾಡ್ತಾನೆ, ಗಿಡ ಮ್ಯಾಲ ಹೆಲ್ದಿ ಇರ್ತದೆ ರೀ.
ಮತ್ತು ಗಿಡ ಕಟ್ ಮಾಡೋಣ ಮತ್ತೆ ನಂಜು ಆಗತ್ತತ್ತಾರಲ್ಲ ರೀ.
ಏನು ನಂಜಾಗಲ್ಲ ರೀ. ಒಣ ಮುಳ್ಳು ತಗೊಳ್ಳೋದ್ರಿ ವರ್ಷಕ್ಕೊಮ್ಮೆ.
ಹ್ಞೂ.
ಒಣ ಮುಳ್ಳು ತಗೊಂಡೆ ಅಂದ್ರೆ ಹಸಿ ಮುಳ್ಳು ಕಡಿದಿಲ್ಲ ರೀ ಅದು ಕೊಟ್ಟ.
ಹ್ಞೂ.
ಎಷ್ಟು ಒಣಗಿರ್ತದೆ ಅಷ್ಟೇ ತಗೊಳ್ಳೋದು.
ಅಂದ್ರೆ ಕೆಲವೊಬ್ರು ಹೇಳ್ತಾರೆ ರೀ, ಗಿಡ ಕಟ್ ಮಾಡೋಣ ನಂಜು ಆದಂಗೆ ಆಗತ್ತೆ,
ಹಸಿ ಮುಳ್ಳು ಕಡಿದ್ರೆ ನಂಜ. ಏನಾಗಿಲ್ಲ ರೀ. ನಾವಂಕಾರ ವರ್ಷ ಕಟ್ ಮಾಡ್ತೀವಲ್ಲ ರೀ ಒಣ ಮುಳ್ಳು ವರ್ಷ.
ಸಿಡಿ ಒಳಗೆ ಸಿಡಿ ಆದಂಗೆ ಆಗತ್ತೆ, ಗಿಡ ಒಣಗ್ತೈತೆ ಅಂತ.
ಏನಾಗಲ್ಲ ರೀ. ಒಣ ಮುಳ್ಳು ಅಷ್ಟೇ ತಗೊಳ್ಳೋದ್ರಿ. ಹಸಿ ಮುಳ್ಳು ಕೈ ಹಚ್ಚೋದಿಲ್ಲ ರೀ. ಹಸಿ ಮುಳ್ಳು ಕಡಿದ್ರೆ ಅದು ಗಿಡಕ್ಕೆ ನಂಜಾಕದು.
ಹ್ಞೂ
ಒಟ್ಟು ಹಸಿ ಗಿಡ ಒಟ್ಟ ತಪ್ಪಲ ಕಡಿ ಟೊಳ್ಳೆ ಕಡಿದಿಲ್ಲ. ಎಷ್ಟು ಒಣಗಿರ್ತದೆ ಅಟ್ಟೆ ಕುಡ್ಗೊಲ್ಲೇ ತಕೊಂಡು
ಹ್ಞೂ. ಈಗ ನೀವು ಚಟ್ನಿ ಮಾಡಿ ಎಷ್ಟು ದಿವಸ ಆತು ರೀ ಇದು?
ಚಟ್ನಿ ಮಾಡಿ ಮತ್ತೆ 15-20 ದಿನ ಆಯ್ತಲ್ಲ ರೀ.
ಸಾರಿ, ಅಗತಿ ಮಾಡಿ
ಅಗತಿ ಮಾಡಿ ಈಗ ಮುಗಿದು ಒಂದು 4-5 ದಿನ ಆಗಿದೆ ರೀ ಇದು.
4-5 ದಿವಸ.
ಇನ್ನೂ 15-20 ದಿನ ನೀರು ಕಟ್ಟಂಗಿಲ್ಲ ರೀ ಅದಕ್ಕೆ. ಸ್ವಲ್ಪ ಬೇರು ಗರಮ್ ಆಗ್ಬೇಕು ರೀ.
ಹ್ಞೂ.
ಬೇರು ಕಾಯ್ತಂದ್ರೆ ನೀರು ಬಿಟ್ಟೆ ಅಂದ್ರೆ ಏಕದಮ್ 15 ದಿನದಾಗ ಹೂ ಬಂದು ಬಿಡ್ತದೆ ರೀ.
ಒಂದು ಗಿಡದಿಂದ ಒಂದು ಗಿಡ ಎಷ್ಟು ಅಂತರ ಅದು?
ಇದು 20 ಫೂಟ್ ಅದ ರೀ ಗಿಡದಿಂದ ಗಿಡಕ್ಕೆ.
ಒಂದು ಗಿಡದಿಂದ ಒಂದು ಗಿಡಕ್ಕೆ 20.
ಹಾಂ, 20 ಫೂಟ್.
ಮತ್ತು ಇದು ಭಾಳ ಹತ್ತೆಂಡೆ ಆಗ್ಯಾವ್ರಿ ಇಲ್ಲ ರೀ ಗಿಡಗಳು?
ಹತ್ತಿ ಆಗ್ಯಾವ್ರಿ ಗಿಡ. ಮುಂದೆ ಮೊದಲ ಅಗದಿ ನಮ್ಗೆ ಏನು ಅನಿಸ್ತು ರೀ, 20 ಫೂಟ ಎಲ್ಲಿ ಆಗ್ತಾವಪ್ಪ ಅನ್ನಿಸ್ತು, ಅಟ್ಟೆ ಹಚ್ಚಿದೇವ್ರಿ ಅವಾಗ.
ಹ್ಞೂ.
ಈಗ ಗೊತ್ತಾಗ್ಯಾವ್ರಿ, ಕನಿಷ್ಠ ಅಂದ್ರೆ 24 ಫೂಟಿಗೆ ಒಂದು ಗಿಡ ಕುಂಡ್ರಸ್ಬೇಕು ರೀ.
24 ಫೀಟಿಗೆ.
ಹ್ಞೂ, ಎಷ್ಟು ಹಿಂಬಕ್ಕದಟ್ಟು ಗಾಳಿ ಬಿಸಿಲ ತಿಂದಟ್ಟು ಇಳುವರಿ ಜಾಸ್ತಿ ಬೀಳ್ತದೆ ರೀ.
ಹ್ಞೂ ರೀ, ಒಟ್ಟು ಬಿಸಿಲು ಇರ್ತೈತೆ ಅಷ್ಟು ಇದನ್ನ.
ಹಾಂ, ಬಿಸಿಲ ಗಾಳಿ ತಿನ್ಬೇಕು ರೀ. ಕುಲ್ಲ ಆಯ್ತಂದ್ರೆ ಸ್ವಲ್ಪ ಗಾಳಿ ಬಿಸಿಲ ಆಡ್ತದೆ ಗಿಡ. ಮತ್ತು 20 ಫೂಟಿಗೆ ಹೆಚ್ಚಿ ಅಂದ್ರೆ ಗಿಡ ಕೂಡ್ಯಾವ್ರಿ, ಗಿಡದಾಗ ಗಿಡ ಒಳಗೆ ಸೇರ್ಲಾತ್ತೇವು.
ಹ್ಞೂ.
ಹಿಂಗಾಗಿ ಸ್ವಲ್ಪ ಬಿಸಿಲ ಗಾಳಿ ತಿನ್ನಂಗಿಲ್ಲ ರೀ ಅದು.
ಹಾಂ.
ಸ್ವಲ್ಪ ನಾವು ಬಡ್ಡಿಗೆ ತಿಪ್ಪೆ ಗೊಬ್ಬರ ಜಾಸ್ತಿ ಜಾಸ್ತಿ ಮಾಡ್ತೇವೆ, ಗಿಡಕ್ಕೆ ತೆಳಗೆ ಗರಂ ಮಾಡ್ತೇವೆ, ಒಟ್ಟು ಮ್ಯಾಲೆ ನಮ್ಗೆ ಉತ್ಪನ್ನ ಜಾಸ್ತಿ ಸಿಗ್ತದೆ ರೀ.
ಈಗ ಎಲ್ಲ ಬೆಳಿಕಿಂತ ಇದು ಹೆಂಗೆ?
ಹಾಂ, ಎಲ್ಲ ಬೆಳೆಯೊಳಗೆ ನಮ್ಗೆ ನಂಬರ್ 1 ನಿಂಬೆ ಗಿಡದ್ದೇ ರೀ.
ಮೇಂಟೆನ್ಸ್ ಅದು ಹೆಂಗೆ ರೀ?
ಮೇಂಟೆನ್ಸ್ ಏನು ಇದೇ ರೀ, ಕೆಮಿಕಲ್ ಅಂಕಾರ ತೋರ್ಸಂಗಿಲ್ಲ. ಒಟ್ಟು ಯಾವಾಗಾರ ಒಮ್ಮೆ ಬಡ್ಡಿಗೆ ಆರ್ಗ್ಯಾನಿಕ್ಕೇ ಬಿಡ್ತೇವೆ ರೀ. ಸ್ಪ್ರೇನು ಅದೇ 15ಕ್ಕೊಮ್ಮೆ ಅದು ಅದನ್ನೇ ಸ್ಪ್ರೇ ಮಾಡ್ತೇವೆ ರೀ.
ಮತ್ತು ಕಸ ಅದು ಕಳ್ಸೋದು.
ಹಾಂ, ಕಲ್ಚರ, ಆಕಳ ಮಜ್ಜಿಗೆ, ಬೆಲ್ಲ ಒಂದಿಟ್ಟು ಮಿಕ್ಸ್ ಮಾಡಿ ಒಂದು 15 ನೆನೆ ಇಡ್ಬೇಕು ರೀ. ಅದನ್ನು ನೀರು ದಿನ ಒಂದು ತಿರುಗಾಡ್ಬೇಕು ರೀ.
ಹ್ಞೂ.
ಅದಕ್ಕೆ ತಿರುಗಾಡ್ಕಿಸಿಂದ ಮುಚ್ಚಿ ಬಿಡೋದು ಮ್ಯಾಲೆ ಅದು ತಯಾರಾಕದ ರೀ.
ಹಾಂ. ಹ್ಞೂ.
ತಯಾರಾಗಿಂದ ಡ್ರಿಪ್ನ್ಯಾಗ ಒತ್ತೋದು ಇಲ್ಲ ಮತ್ತೇನದ ಒಂದು ಕ್ಯಾನಿಗೆ ಲೀಟ್ರ್ 1.5 ಲೀಟ್ರ್ ಹಾಕಿ ನಾವು ಸ್ಪ್ರೇ ಮಾಡ್ಬೋದು.
1.5 ಲೀಟ್ರ್ 2 ಲೀಟ್ರ್.
ಹ್ಞೂ, ಸ್ಪ್ರೇನು ಮಾಡ್ಬೋದು 15ಕ್ಕೊಮ್ಮೆ.
ಹ್ಞೂ.
ಅದನ್ನೆಲ್ಲ ಸೋಸ್ಕಿಸಿಂದ.